ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಇವತ್ತೊಂದು ಈವ್ನಿಂಗ್ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಸಂಜೆ ಮನೇಲಿ ಪೂಜೆ ಮಾಡಿ <clears throat> ಮತ್ತು ವ್ಲಾಗ್ನ ಹಾಗೆ ಶುರು ಮಾಡೋಣ ಅಂದ್ಕೊಂಡೆ. ಸೊ ಈವ್ನಿಂಗ್ ಟೈಮ್ನಲ್ಲಿ ಪೂಜೆ ಮಾಡೋದು ಒಂಥರ ವೈಬು. ಮನೆಯೆಲ್ಲ ಅಂದರೆ ದೀಪ ಅಂಟಿಸಿದ ಮೇಲೆ ಒಂಥರ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಬೆಳಿಗ್ಗೆ ಟೈಮ್ನಲ್ಲೇ ಪೂಜೆ ಮಾಡಿಬಿಡ್ತೀನಿ. ಯಾವತ್ತಾದರೂ ಬೆಳಗ್ಗೆ ಟೈಮ್ ತುಂಬ ಕೆಲಸ ಇತ್ತು ಆಗಿಲ್ಲ ಅಂದಾಗ ಮಾತ್ರ ಸಂಜೆ ಟೈಮ್ಗೆ ಪೂಜೆ ಮಾಡ್ಕೊತೀನಿ. ಆದರೆ ಸಂಜೆ ಟೈಮ್ ಪೂಜೆ ಮಾಡೋದು ಕೂಡ ಒಂಥರ ಚೆನ್ನಾಗಿರುತ್ತೆ. ಇನ್ನು ಸಂಜೆ ರೊಟೀನ್ ಹೇಗಿರುತ್ತೆ, ನನ್ನ ದಿನದಲ್ಲಿ ಸಂಜೆ ಹೇಗೆ ಹೋಗುತ್ತೆ ಅನ್ನೋದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡಬೇಕು ಅಂದ್ಕೊಂಡೆ. ಹಾಗಾಗಿ ಈ ವಿಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಗಿರೋ like, comment, share and subscribe. ಮನೇಲಿ ದೀಪ ಹಚ್ಚಿದ್ಮೇಲೆ ಫಸ್ಟಿಗೆ ಮಾಡೋದು ನಾನು ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಕುಡಿದ್ಬಿಡ್ತೀನಿ. ನನಗೆ ಬೆಳಿಗ್ಗೆ ಟೈಮ್ ಕಾಫಿ ಕುಡಿಯೋ ಅಭ್ಯಾಸ ಇಲ್ಲ, ಹಾಗಾಗಿ ಸಂಜೆ ಟೈಮ್ ಮಿಸ್ ಮಾಡಲ್ಲ. ಒಂದು ಗ್ಲಾಸ್ ಸ್ಟ್ರಾಂಗಾಗಿ ಕಾಫಿ ಮಾಡಿ ಕುಡಿದು ಇನ್ನು ಸಂಜೆ ಟೈಮ್ ಅಂತ ಅಂದಮೇಲೆ ಅಡುಗೆ ಮಾಡಲೇಬೇಕು ನೈಟ್ ಅಡುಗೆಗೆ. ಸೊ ನೋಡೋಣ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ.
ಇಲ್ಲಿ welcome back. ಮತ್ತು ಸಂಜೆಯಿಂದ ವ್ಲಾಗ್ ಹಾಗೆ ಕಂಟಿನ್ಯೂ ಮಾಡ್ತಿದ್ದೀನಿ. ಇವತ್ತೊಂದು ಈವ್ನಿಂಗ್ ರೊಟೀನ್, ಈ ಪೂಜೆ ಎಲ್ಲ ಮಾಡಿದ್ದಾಯಿತು. ಮನೇಲಿ ಸಂಜೆ ಟೈಮ್ ದೀಪ ಹಚ್ಚಿದ್ರೆ ಅದೊಂಥರ ವೈಬು. ಇವಾಗ ಕಾಫಿ ಮಾಡ್ಕೊಳ್ಳೋಣ ಅಂತೇಳಿ ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ. ಇನ್ನೊಂದು ಕಡೆ ಸ್ವಲ್ಪ ಡಿಕಾಷನ್ ಮಾಡ್ಕೊತಾ ಇದ್ದೀನಿ. ಡಿಕಾಷನ್ ಮಾಡಿ ಹಾಲು ಮಿಕ್ಸ್ ಮಾಡಿ ಆ ಥರ ಕಾಫಿ ಕುಡಿಯೋಣ ಅಂತ ಅಂದ್ಕೊಂಡು. ಇನ್ನು ಇಲ್ಲಿ ಇವತ್ತು ಅಡುಗೆಗೆ ಸೋಮವಾರ ಅಲ್ವಾ, ಸೊ ನಾನ್ ವೆಜ್ ಎಲ್ಲ ಏನೂ ತಿನ್ನಲ್ಲ, ಮೊಟ್ಟೆ ಎಲ್ಲ ಏನೂ ತಿನ್ನಲ್ಲ. ಹಾಗಾಗಿ ಒಂದು ನೆನ್ನೆ ಎಲ್ಲ ನಾನ್ ವೆಜ್ ತಿಂದಿರ್ತೀವಿ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಲೈಟಾಗಿರಲಿ ಊಟ ಅಂದ್ಬಿಟ್ಟು ಉಪ್ಸಾರು ಮಾಡ್ಕೊತಾ ಇದ್ದೀನಿ. ಸೊಪ್ಪು ಮತ್ತು ಬೇಳೆ ಎಲ್ಲ ಹಾಕಿ ಉಪ್ಸಾರು ಮಾಡೋಣ ಅಂತ ಸೊಪ್ಪನ್ನ ನಾನು ತೊಳೆಯೋಕ್ಕಿಟ್ಟಿದ್ದೀನಿ. ತೊಳೆದು ನೀರಲ್ಲಿ ನೆನೆಸಿದ್ದೀನಿ. ಒಂದು 2-3 ಸತಿ ತೊಳೆದು ನೀರಲ್ಲಿ ನೆನೆಸಿದ್ರೆ ಅಕಸ್ಮಾತ್ ಏನಾದ್ರು ಸಣ್ಣ ಸಣ್ಣ ಕಲ್ಲುಗಳಿದ್ರೆ ಅದು ಕೆಳಗಡೆ ಸೇರಿಕೊಳ್ಳುತ್ತೆ. ಆಮೇಲೆ ಇನ್ನೊಂದು ಸತಿ ತೊಳ್ಕೊಂಡ್ರೆ ಕ್ಲೀನ್ ಆಗುತ್ತೆ ಅಂದ್ಬಿಟ್ಟು. ಇದು ಚಿಲ್ಕಾವರೆ ಅಂತೇನೋ ಅಂತಾರಲ್ಲ ಆ ಥರ ಸೊಪ್ಪು. ಸೊ ಬನ್ನಿ ಹಾಗಿದ್ರೆ ಈ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡೋಣ ಕ್ವಿಕ್ಕಾಗಿ. ಕಾಫಿ ರೆಡಿ ಆಯಿತು. ಡಿಕಾಷನ್ ಮಾಡ್ಕೊಂಡಿದ್ನಲ್ಲ ಅದು, ಅದಕ್ಕೆ ಸ್ವಲ್ಪ ಹಾಲು, ಬೆಲ್ಲ ಹಾಕಿರೋದು ಹಾಗಾಗಿ. ಸೊ ಈಗ ಸ್ಟ್ರಾಂಗಾಗಿ ಕಾಫಿ ಕುಡಿದು ಇನ್ನು ಬೇಳೆ ಕೂಡ ಬೇಯೋದಕ್ಕೆ ಅಂತ ಇಡ್ತಾ ಇದ್ದೀನಿ. ಒಂದು ಟೊಮೊಟೊ ಮತ್ತು ಬೇಳೆನ ಕೂಗೋದಕ್ಕೆ ವಿಷಿಲ್ ಬರೋದಕ್ಕೆ ಅಂತ ಇಡ್ತಾ ಇದ್ದೀನಿ. ಇದು ವಿಷಿಲ್ ಬಂದು ತಣ್ಣಗಾಗೋಷ್ಟರಲ್ಲಿ ನಾನು ಕಾಫಿ ಕುಡಿದು ಕೂಡ ಆಗಿರುತ್ತೆ.
ಇನ್ನು ಮನೇಲಿ ಬಾಳೆಕಾಯಿ ಇತ್ತು. ಸೊ ಬಾಳೆಕಾಯಲ್ಲಿ ಒಂದು ತವಾ ಫ್ರೈ ಮಾಡಿಬಿಡೋಣ ಅಂತೇಳಿ ಅದನ್ನು ಫಸ್ಟಿಗೆ ಅಡುಗೆ ಶುರು ಮಾಡೋದಕ್ಕಿಂತ ಮೊದಲು ನೆನೆಸಿಟ್ಬಿಡ್ತಾ ಇದ್ದೀನಿ. ಈ ರೀತಿ ನಾವೇನಾದರೂ ತವಾ ಫ್ರೈ ಮಾಡೋದು ಅದೆಲ್ಲ ಮಾಡಬೇಕಾದ್ರೆ ಎಷ್ಟು ಟೈಮ್ ಆಗುತ್ತೋ, ಅದು ನಾನ್ ವೆಜ್ ಆಗಿರ್ಬೋದು ವೆಜ್ ಆಗಿರ್ಬೋದು, ಎಷ್ಟು ಟೈಮ್ ಆಗುತ್ತೋ ಅಷ್ಟು ಟೈಮ್ ಜಾಸ್ತಿ ಟೈಮು ಅದನ್ನು ನೆನೆಸಿಟ್ರೆ ಅದು ಚೆನ್ನಾಗಿ ನೆಂದಷ್ಟು ಮಸಾಲೆ ಎಲ್ಲ ಹಿಡಿಯುತ್ತೆ. ಹಾಗಾಗಿ ಸ್ವಲ್ಪ ಬೇಗನೆ ನೆನೆಸಿಡೋಣ ಅಂತೇಳಿ ನಾನಿಲ್ಲಿ ಬಾಳೆಕಾಯಿನ ರೌಂಡ್ ರೌಂಡು ಕಟ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಂದರೆ ಉದ್ದುದ್ದ ಸ್ಲೈಸ್ ಥರನೂ ಕಟ್ ಮಾಡ್ಬೋದು. ಈಗ ಇದನ್ನು ಒಂದು ಬೌಲಲ್ಲಿ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಮಸಾಲ ಎಲ್ಲ ಹಾಕಿ ನೆನೆಸಿಟ್ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಟು ತವಾ ಮೇಲೆ ಸುಟ್ಟಿದ್ರಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ನನಗೆ ಬಾಳೆಕಾಯಿ ಒಂಥರ ಫೇವ್ರೇಟ್. ನಾನು ಇದರಲ್ಲಿ ಯಾವ ಐಟಮ್ ಮಾಡಿದ್ರೂ ಚೆನ್ನಾಗಿ ತಿಂತೀನಿ, ನಂಗೆ ತುಂಬಾ ಇಷ್ಟ ಆಗುತ್ತೆ. ಅದು ಕಡಲೆಕಾಳು ಗೊಜ್ಜಾಗಿರ್ಬೋದು, ಬಜ್ಜಿ, ಮತ್ತು ಈ ಥರ ಮಾಡೋದು, ಗ್ರೇವಿ ಏನು ಮಾಡಿದ್ರು ನನಗೆ ಬಾಳೆಕಾಯಿನಲ್ಲಿ ಇಷ್ಟ ಆಗುತ್ತೆ. ಸೊ ಇವತ್ತು ನನ್ನ ಫೇವ್ರೇಟ್ ಅಂತಲೇ ಅನ್ಕೋಬೋದು. ಇಲ್ಲಿ ಸಣ್ಣ ಸಣ್ಣ ಕಟ್ ಮಾಡಿರೋ ಬಾಳೆಕಾಯಿ ತೊಗೊಂಡಿದ್ದೀನಿ. ಇನ್ನು ಮಸಾಲೆ ಏನೇನು ಹಾಕಬೇಕು ಅಂದರೆ 1 ಸ್ಪೂನಷ್ಟು ನಾನು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಒಂದು ಬಾಳೆಕಾಯಿಗಿದು 1 ಸ್ಪೂನು ಧನಿಯಾ ಪುಡಿ ಜೊತೆಗೆ ಒಂದು 1/4 ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕಿದ್ದೀನಿ, ತುಂಬ ಖಾರ ಬೇಡ ಅಂತ. ಇನ್ನು ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ, ಇದು ಒಳ್ಳೆ ಕಲರ್ ಕೊಡುತ್ತೆ. ಮತ್ತು ಬಾಳೆಕಾಯಿನ ಕಪ್ ಮಾಡಲ್ಲ, ಹಾಗಾಗಿ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಈಗ ಇದ್ರ ಜೊತೆ ನಾವು ಉಪ್ಪು ಕೂಡ ಸೇರಿಸ್ಕೋಬೇಕು. ರುಚಿಗೆ ಎಷ್ಟು ಬೇಕು ಉಪ್ಪು ಅಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ತುಂಬಾ ಕಡಿಮೆ ಪ್ರಮಾಣದಲ್ಲಿ, ಜಾಸ್ತಿ ಬೇಡ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಜೊತೆಗೆ ಒಂದು 1/4 ಸ್ಪೂನಷ್ಟು ಗರಂ ಮಸಾಲ, ಅದು ಸ್ವಲ್ಪ ಫ್ಲೇವರ್ಫುಲ್ ಆಗಿರಲಿ ಅಂತ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು 1/4 ಸ್ಪೂನಷ್ಟು, ಜೊತೆಗೆ ಒಂದು 3-4 ಡ್ರಾಪ್ಸಷ್ಟು ನಿಂಬೆಹಣ್ಣು, ಅರ್ಧದಲ್ಲಿ ಅರ್ಧ ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ ಅಷ್ಟೇ. ಈಗ ಇದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಎಷ್ಟು ಟೈಮ್ ಸಾಧ್ಯನೋ ಅಷ್ಟು ಟೈಮ್ ನೆನೆಸಿಟ್ಬಿಡಿ. ಇಲ್ಲ ಅಂದರೆ ನೀವು ಬೆಳಿಗ್ಗೆ ಏನಾದರೂ ಬಾಕ್ಸಿಗೆ ಇದನ್ನು ಮಾಡಿಕೊಡ್ತೀರಿ ಅಂದರೆ ನೈಟೇ ಕಲಸಿ ಫ್ರಿಜ್ಜಲ್ಲಿ ಕೂಡ ಇಡ್ಬೋದು, ಅದು ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನಿಲ್ಲೊಂದು 1 ಅವರ್ ಅಷ್ಟು ಬಿಟ್ಟಿದೆ. ಇನ್ನು ಅಷ್ಟರಲ್ಲಿ ನಾನು ಇದು ನೆನೆಸಿಟ್ಬಿಟ್ಟು ಉಪ್ಸಾರಿಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಆಲ್ಮೋಸ್ಟ್ ಯಾವಾಗ್ಲೂ ಎಲ್ಲ ವೀಡಿಯೋದಲ್ಲೂ ಉಪ್ಸಾರು ಖಾರ ಮಾಡೋದು ನಾವು ಹೆಂಗೆ ಮಾಡ್ತೀವಿ ಅಂತ ತೋರಿಸಿದ್ದೀನಿ. ತುಂಬ ಕಡಿಮೆ ಪ್ರಮಾಣದಲ್ಲಿ ನಾನು ಖಾರ ಮಾಡ್ಕೊಳ್ಳೋದು, ಯಾಕೆಂದರೆ ನಮಗಿಬ್ರಿಗಷ್ಟೇ ಒನ್ ಟೈಮ್ಗಷ್ಟೇ. ಹಾಗಾಗಿ ನಾನು ತುಂಬ ಕಡಿಮೆ ಪ್ರಮಾಣದಲ್ಲಿ ಎಲ್ಲ ಐಟಮ್ನೂ ಹಾಕ್ತೀನಿ. ನೀವು ಜಾಸ್ತಿ ಮಾಡ್ತೀರಿ ಅಂದಾಗ ಎಲ್ಲ ಜಾಸ್ತಿ ಹಾಕೋಬೇಕಾಗುತ್ತೆ ಅಷ್ಟೇ. ಇಲ್ಲಿ ನಾನು ಮೆಣಸಿನ್ಕಾಯಿ ಯಾವಾಗಲೂ ಉಪ್ಸಾರು ಖಾರ ಮಾಡ್ಬೇಕಾದ್ರೆ ಮಣ್ಕಟ್ಟು ಮೆಣಸಿನ್ಕಾಯಿ ಅಂತ ಬರುತ್ತೆ, ಚಿಕ್ಕ ಚಿಕ್ಕದು, ಅದನ್ನು ಮಾತ್ರ ತೊಗೋಬೇಕು. ಬ್ಯಾಡ್ಗೆ ಅಥವಾ ಗುಂಟೂರು ಮೆಣಸಿನ್ಕಾಯಿ ಉದ್ದದ್ದು ತೊಗೊಂಡ್ರೆ ಅಷ್ಟು ಚೆನ್ನಾಗಾಗಲ್ಲ, ಕಲರ್ ಬರ್ಬೋದು ಬಟ್ ಚೆನ್ನಾಗಂತೂ ಇರಲ್ಲ. ಹಾಗಾಗಿ ಚಿಕ್ಕ ಮೆಣಸಿನ್ಕಾಯಿ ಖಾರದ್ದು ಅಥವಾ ಮಣ್ಕಟ್ಟು ಮೆಣಸಿನ್ಕಾಯಿ ಅಂತಾರಲ್ಲ ಅದು. ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊಳ್ಳಿ ಯಾವಾಗಲೇ ಉಪ್ಸಾರು ಖಾರ ಮಾಡಬೇಕಾದ್ರೂ. ಮತ್ತು ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಇದೆಲ್ಲ ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಉಪ್ಪು ಹಾಕಿ ಅದ್ರ ಜೊತೆಗೆ ಬೇಯಿಸಿರೋ ಟೊಮೊಟೊ ಹಾಕ್ಕೊಂಡು ರುಬ್ಬಿ ಎತ್ತಿಟ್ಕೊಂಡ್ರೆ ಆಯಿತು. ಬೇಯಿಸಿರೋ ಟೊಮೊಟೊ ಹಾಕೋದ್ರಿಂದ ತಣ್ಣೀರು ಹಾಕಲ್ವಲ್ಲ, ಹಾಗಾಗಿ ನೀವು ಹೊರ್ಗಡೆನೇ ಉಪ್ಸಾರು ಖಾರನೇ 2-3 ದಿನ ಇಡ್ಬೋದು, ಏನೂ ಹಾಳಾಗಲ್ಲ. ಇನ್ನು ಈ ಕಡೆ ಇದನ್ನು ಸಾರು ಕುದಿಯೋಕೆ ಇಟ್ಬಿಟ್ಟು ನಾನಿಲ್ಲಿ ತವಾ ಫ್ರೈ ಕೂಡ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ತವಾದ ಮೇಲೆ. ಎಣ್ಣೆ ಹಾಕಿ ಅದಕ್ಕೆ ಏನು ನೆನೆಸಿಟ್ಟಿದ್ನಲ್ಲ ನಾನು ಬಾಳೆಕಾಯಿ, ಅದನ್ನೆಲ್ಲನೂ ತವಾದ ಮೇಲೆ ಇಟ್ಟು ಅದನ್ನು ಚೆನ್ನಾಗಿ ಎರಡು ಕಡೆಯೂ ಕಡಿಮೆ ಉರಿನಲ್ಲಿ ರೋಸ್ಟ್ ಮಾಡಿಕೊಂಡ್ರೆ ಹಾಗೇ ಹೋಗುತ್ತೆ, ಬೇಗ ಆಗುತ್ತೆ. ತುಂಬ ಟೈಮ್ ಏನು ತೊಗೊಳ್ಳಲ್ಲ ಬಾಳೆಕಾಯಿ ಬೇಯೋದಕ್ಕೆ. ಮತ್ತು ತುಂಬ ಟೇಸ್ಟಿಯಾಗೂ ಇರುತ್ತೆ, ತುಂಬಾ ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾನು ಯಾವುದೇ ವ್ಲಾಗ್ ಹಾಕಿದ್ರೂ ಇನ್ಸ್ಟಾಗ್ರಾಮಲ್ಲಿ ನನಗೊಬ್ಬರು ಕಮೆಂಟ್ ಮಾಡ್ತಿದ್ದೀರಾ, ಎಲ್ಲಿ ನಿಮ್ಮ ಮನೆ ಇರೋದು, ಎಲ್ಲಿ ನಿಮ್ಮ ಮನೆ ಇರೋದು ಅಂತ. ನಾನು ಒಂದು ಕಮೆಂಟಲ್ಲಿ ಅವ್ರಿಗೆ ರಿಪ್ಲೈ ಮಾಡಿದ್ದೀನಿ, ನಿಯರ್ ಬನಶಂಕರಿ ಅಂತ. ಬಟ್ ಅವ್ರು ಸ್ಟಿಲ್ ಇನ್ನೂ ಯಾಕೆ ನೀವು ರಿಪ್ಲೈ ಮಾಡಲ್ಲ, ಯಾಕೆ ನೀವು ರಿಪ್ಲೈ ಮಾಡಲ್ಲ, ನಿಮ್ಮ ಮನೆ ಇರೋದು ಹೇಳಿ, ನಿಮ್ಮ ಮನೆ ಇರೋದು ಹೇಳಿ ಅಂತ ಕೇಳ್ತಾನೆ ಇದ್ದೀರಾ. ಸೊ ನಮ್ಮ ಮನೆ ಇರೋದು ಬನಶಂಕರಿಗೆ ಹತ್ರವಾಗಿರುತ್ತೆ, ಬನಶಂಕರಿ ಸೈಡ್ ಅಂತ ನೀವು ಅನ್ಕೊಬೋದು. ಎಕ್ಸಾಕ್ಟ್ ಲೊಕೇಶನ್ ಕಳ್ಸೋದಕ್ಕಾಗಲ್ಲ, because ಇದು ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್. ಹಾಗೆ ಎಕ್ಸಾಕ್ಟ್ ಲೊಕೇಶನ್ನ ಕಳ್ಸೋದು ನನಗೆ ಅಷ್ಟು ಸೇಫು ಅಲ್ಲ. ಹಾಗಾಗಿ ನೀವು ಎಕ್ಸಾಕ್ಟ್ ಅಡ್ರೆಸ್ ಹೆಂಗೆ ಕೇಳ್ತಾ ಇದ್ದೀರಾ ನಂಗೆ ಗೊತ್ತಾಗ್ತಿಲ್ಲ. ಅಥವಾ ನೀವು ಯಾವ ರೀತಿ ಮನೆ ಎಲ್ಲಿ ಮನೆ ಎಲ್ಲಿ ಅಂತ ಕೇಳ್ತಾ ಇದ್ದೀರಾ ಅಂದರೆ ನೀವು ನನ್ನ ಕಡೆಯಿಂದ ಏನು ಉತ್ತರ ಎಕ್ಸ್ಪೆಕ್ಟೇಷನ್ ಇದೆ ಅನ್ನೋದನ್ನು ನನಗೆ ಗೊತ್ತಾಗ್ತಿಲ್ಲ. ನಮ್ಮ ಮನೆ ಇರೋದು ಬನಶಂಕರಿ ಸೈಡ್ ಅಂತ ನೀವು ಅಂದ್ಕೊಳ್ಬೋದು.
ಇಷ್ಟು ಇನ್ಫಾರ್ಮೇಷನ್ ನಾನು ಕೊಡ್ಬೋದು. ಎಕ್ಸಾಕ್ಟ್ ಮನೆ number, door number, floor, building ಮತ್ತು ಕ್ರಾಸು, ಮೇಯ್ನು, ಯಾವ ಏರಿಯಾ, ಪಿನ್ ಕೋಡು ಎಲ್ಲನೂ ಕೊಡೋದಕ್ಕಾಗತ್ತಾ? ಸೊ ನೀವೇ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಹಾಗಾಗಿ ನಿಮ್ಗೆ ಅನಿಸ್ತಾ ಇರುತ್ತೆ ಇವ್ರು ಏನು ಎಷ್ಟು ಸತಿ ಕೇಳಿದ್ರು ಕಮೆಂಟ್ಗೆ ರಿಪ್ಲೈನೇ ಮಾಡಲ್ವಲ್ಲ ಅಂತ ನಿಮ್ಗೆ ಕೋಪ ಬರ್ಬೋದು, ಬೇಜಾರಾಗ್ಬೋದು. ಬಟ್ ನಾನು ಆಲ್ರೆಡಿ ನಿಮ್ಗೆ ಒಂದು ಸತಿ ಹೇಳಿದ್ದೀನಿ, ಬಟ್ ನೀವು ಪದೇ ಪದೇ ಅದೇ ಕೇಳ್ತಾ ಇದ್ದೀರಾ. ಸೊ ದಯವಿಟ್ಟು ಕ್ಷಮಿಸಿ. ನಮ್ಮನೆ ಇರೋದು ಬನಶಂಕರಿ ಸೈಡು. I hope ನಿಮ್ಮ ಡೌಟ್ಸ್ ಕ್ಲಿಯರ್ ಆಗಿದೆ ಅಂದ್ಕೊಳ್ತೀನಿ. ನಿಮ್ಮ ಮೆಸೇಜಿಗೆ ನಾನು ರಿಪ್ಲೈ ಮಾಡ್ತೀರಾ ಅಂತ ನಿಮ್ಗೆ ಅನಿಸಿದ್ರೆ ರಿಯಲಿ ಸಾರಿ. ಸೊ ಇಲ್ಲಿ ಆಲ್ಮೋಸ್ಟ್ ಆಯಿತು. ಇವಾಗ ತವಾ ಫ್ರೈ ರೆಡಿ ಆಗಿದೆ ತಿನ್ನೋದಕ್ಕೆ. ಎಷ್ಟು ಸಖತ್ತಾಗಿತ್ತು ಅಂದರೆ ನಂಗೆ ಹೇಳೋಕ್ಕೂ ಆಗ್ತಿಲ್ಲ, ಅಷ್ಟು ಚೆನ್ನಾಗಿತ್ತು. ನೀವು ಟ್ರೈ ಮಾಡಿ, ತುಂಬ ಈಸಿ ಅಲ್ವಾ? ಏನೋ ಅಡುಗೆನೇ ಬರಲ್ಲ, ಹಾಳಾಗ್ಬಿಡುತ್ತೆ ಅನ್ನೋ ಟೆನ್ಷನ್ ಇರಲ್ಲ. ಆ್ಯಂಡ್ ನಾನು ನನ್ನ ವ್ಲಾಗ್ನಲ್ಲಿ ಯಾವುದೇ ಅಡುಗೆ ತೋರಿಸಿದ್ರು ಕೂಡ ಅದು ನನಗೆ ಎಷ್ಟು ಈಸಿಯಾಗಿರುತ್ತೆ ಅಂತ ನೋಡ್ಕೊಂಡು ನಾನು ನಿಮಗೆ ಶೇರ್ ಮಾಡ್ತೀನಿ. ಅಂದರೆ ನಾನು ಮಾಡ್ತಾಯಿದ್ದೀನಿ ಅಂದರೆ ಅಡುಗೆ ಮಾಡದಿರೋರು ಕೂಡ ಮಾಡ್ಕೋಬೋದು ಅಂತ. ನಾನು ಚೆನ್ನಾಗಿ ಅಡುಗೆ ಮಾಡ್ತೀನಿ, ಬಟ್ ತುಂಬ ಕಾಂಪ್ಲಿಕೇಟ್ ಆಗಿರೋ ಅಡುಗೆಗಳನ್ನ ನಾನು ಟ್ರೈ ಮಾಡಲ್ಲ ಯಾವಾಗಲೂ ಹೇಳೋ ಹಾಗೆ. ಹಾಗೆ ಹಾಳಾಗ್ಬಿಡುತ್ತೇನೋ ಅನ್ನೋ ಅಡುಗೆಗಳನ್ನೂ ನಾನು ಟ್ರೈ ಮಾಡೋದಕ್ಕೆ ಹೋಗಲ್ಲ. ತುಂಬ ಈಸಿಯಾಗಿರಬೇಕು, ರುಚಿಯಾಗಿರಬೇಕು ಅಂಥ ಅಡುಗೆಗಳನ್ನ ಮಾತ್ರ ನಾನು ಮಾಡೋದು. ಸೊ ಅಂಥ ರೆಸಿಪಿಗಳನ್ನ ಮಾತ್ರ ನಾನು ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡೋದು. ಅಂಥದ್ರಲ್ಲಿ ಇದು ಕೂಡ ಒಂದು. ನೀವು ಅಡುಗೆನೇ ಬರ್ತಾಯಿಲ್ಲ ಅನ್ನೋರು ಕೂಡ ಇದನ್ನು ಮಾಡ್ಕೊಬೋದು. ಇದು ನಿಮಗೆ ಹೊಸ ರೆಸಿಪಿ ಥರ ಅನಿಸುತ್ತೆ, ಅಥವಾ ಇವಾಗ ಹೊಸ್ದಾಗಿ ಮಾಡ್ತಾಯಿದ್ದೀನಿ ನಾನು ಅಡುಗೆ ಕಲ್ತ್ಕೊಂಡೆ ಅನ್ನೋ ಫೀಲ್ ಕೂಡ ಕೊಡುತ್ತೆ. ತುಂಬ ಈಸಿ ಅಲ್ವಾ, ನೀವೇ ನೋಡಿದ್ರಿ. ಸೊ ಇವಾಗ ಇದು ಫ್ರೈ ರೆಡಿ ಆಯಿತು. ಅಷ್ಟರಲ್ಲಿ ನಾನು ಉಪ್ಸಾರಿಗೆ ಏನು ನೀರು ಕುದಿಯೋದಕ್ಕೆ ಅಂತ ಇಟ್ಟಿದ್ದೆ, ಅದು ಕೂಡ ಕುದೀತಾ ಇತ್ತು. ಅದಕ್ಕೆ ಸೊಪ್ಪು ಹಾಕಬೇಕಿತ್ತು. ಇನ್ನು ನನ್ನ ಸಾಯಂಕಾಲದ ಹೊತ್ತು ಬೆಳಿಗ್ಗೆ ಎಷ್ಟು ಕೆಲಸ ಇರುತ್ತೋ ಸಂಜೆ ಟೈಮ್ನಲ್ಲೂ ನನಗೆ ಅಷ್ಟೇ ಕೆಲಸಗಳು ಅನಿಸುತ್ತೆ. ಅಂದರೆ ನಾಳೆ ಬೆಳಿಗ್ಗೆಗೆ ಅಡುಗೆಗೆ ಏನು ಮಾಡಬೇಕು, ಟಿಫನ್ಗೆ ಏನು ಮಾಡಬೇಕು, ಅದನ್ನೆಲ್ಲ ಇವತ್ತೇ ರೆಡಿ ಮಾಡ್ಕೋಬೇಕಲ್ಲ. ಸೊ ಅದು ಕೂಡ ಸ್ವಲ್ಪ ಕೆಲಸ ಜಾಸ್ತಿ ಅಂತಲೇ ಅನಿಸುತ್ತೆ. ಒಟ್ಟು ಸಂಜೆ ಟೈಮಂತೂ 6 ಗಂಟೆ ಮೇಲೆ ಫ್ರೀ ಇರೋದಿಲ್ಲ. ಇನ್ನು ಬೆಳಗ್ಗೆ 9:30ವರೆಗೂ ಫ್ರೀ ಇರೋಲ್ಲ. ಈ 9:30ರಿಂದ 6 ಗಂಟೆ ಟೈಮ್ ಏನಿರುತ್ತೆ ಅದು ಫುಲ್ಲು ಫ್ರೀ ಇರ್ತೀನಿ ನಾನು. ಇನ್ನು ಮೊಳಕೆ ಕಾಳು ನೆನೆಸೋಣ ಅಂಥೇಳಿ ಸ್ವಲ್ಪ ಹುರುಳಿಕಾಳು ಮತ್ತು ಹೆಸರು ಕಾಳು ಎರಡೂ ನಾನು ನೆನೆಸಿಟ್ಟಿದ್ದೀನಿ, ನಾಳೆಗೆ ಮೊಳಕೆ ಕಟ್ಟೋಣ ಅಂತೇಳಿ. ಬರೀ ಹುರುಳಿಕಾಳು ಅಥವಾ ಬರೀ ಹೆಸ್ರು ಕಾಳು ಕಟ್ಟೋದಕ್ಕಿಂತ ಎರಡನ್ನೂ ಜೊತೆ ಮಾಡಿ ಕಟ್ಟಿದ್ರೆ ಸಾಂಬಾರಿಗೆ ಚೆನ್ನಾಗಿರುತ್ತೆ. ನೀವೀಗ ಮೊಳಕೆ ಕಾಳು ಹಸಿ ತಿಂತೀರಾ ಅಥವಾ ಸಲಾಡ್ ಮಾಡ್ಕೊತೀರಾ, ಆ ಟೈಮ್ನಲ್ಲಿ ಬರೀ ಹೆಸ್ರು ಕಾಳನ್ನ ಸಪ್ರೇಟಾಗಿ ಮೊಳಕೆ ಕಟ್ಕೊಳ್ಳಿ. ಬಟ್ ಸಾಂಬಾರಿಗೆ ಅಂತಲೇ ಕಟ್ತಾ ಇದ್ದೀರಾ, ಉಪ್ಸಾರಿಗೆ ಅಥವಾ ಮಸಾಲೆ ಸಾಂಬಾರಿಗೆ ಅಂತಲೇ ಮೊಳಕೆ ಕಾಳು ಕಟ್ತಾ ಇದ್ದೀರಾ ಅಂದಾಗ ಎರಡನ್ನೂ ಮಿಕ್ಸ್ ಮಾಡಿ ಕಟ್ಟಿ, ಅದು ಚೆನ್ನಾಗಿ ಬರುತ್ತೆ. ಇನ್ನು ಅಷ್ಟರಲ್ಲಿ ಉಪ್ಸಾರು ಇದೆಲ್ಲ ಮಾಡೋ ಅಷ್ಟರಲ್ಲಿ ಒಂದೆರಡು ಪಾತ್ರೆ ಇತ್ತು, ಅದು ತೊಳೆಯೋಷ್ಟರಲ್ಲಿ ಉಪ್ಸಾರು ಕೂಡ ರೆಡಿ ಆಯಿತು. ಅದಕ್ಕೆ ಸೊಪ್ಪು ಏನು ತೊಳೆದಿಟ್ಕೊಂಡಿದ್ದೆ, ಆ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಇದು ಕಿಲ್ಕಿರೆ ಸೊಪ್ಪು ಅಂತ, ಸ್ವಲ್ಪ ಕಡ್ಡಿ ಜಾಸ್ತಿ ಇರುತ್ತೆ ಬಟ್ ರುಚಿಯಾಗಿ ಬರುತ್ತೆ ಸಾರಂತೂ. ಸೊ ಇದ್ರ ಜೊತೆಗೆ ಸ್ವಲ್ಪ ಉಪ್ಪು ಸೇರಿಸಿ ಬೇಯಿಸ್ಕೊಂಡ್ರೆ ಆಯಿತು, ಉಪ್ಸಾರು ರೆಡಿ ಆಗುತ್ತೆ. ಇವತ್ತು ಫುಡ್ಡು ತುಂಬ ಲೈಟಾಗಿರಬೇಕು ಅಂತ ನಾನು ಆಲ್ರೆಡಿ ಹೇಳಿದೆ, ಯಾಕೆಂದರೆ ಹಿಂದಿನ ದಿನ ನಾನ್ ವೆಜ್ ಎಲ್ಲ ತಿಂದಿರ್ತೀವಿ ಅಂತ. ಜೊತೆಗೆ ಬಾಳೆಕಾಯಿ ಫ್ರೈ ಕೂಡ ಇತ್ತು. ಹಾಗಾಗಿ ಇವತ್ತು ನಾನು ಸೊಪ್ಪು ಪಲ್ಯ ಏನೂ ಮಾಡ್ಕೊಂಡಿಲ್ಲ, ಸಾರೊಳಗಡೆ ಹಾಗೆ ಸೊಪ್ಪಿಟ್ಟಿರ್ತೀನಿ. ಸೊ ಅದ್ರ ಜೊತೆಗೆ ಇನ್ನು ಮಾವಿನಹಣ್ಣು ಸೀಸನ್ ಮುಗ್ದೇ ಹೋಗ್ತಿದೆ. ಇದು ನನಗನ್ಸುತ್ತೆ ಈ ಸೀಸನ್ ಲಾಸ್ಟ್ ಮಾವಿನಹಣ್ಣು ಅನಿಸುತ್ತೆ.
ನಮ್ಮಮ್ಮ ಬರ್ಬೇಕಾದ್ರೆ ತಂದಿದ್ರು. ಸೊ ಮಾವಿನಹಣ್ಣು ಉಪ್ಸಾರು ಜೊತೆಗೆ ಮಾವಿನಹಣ್ಣು ಒಂದು ಬೆಸ್ಟ್ ಕಾಂಬಿನೇಷನು. ಸೊ ಉಪ್ಸಾರು ಮತ್ತು ಮುದ್ದೆ, ಉಪ್ಸಾರು ಖಾರ, ಮಾವಿನಹಣ್ಣು ಇದೆಲ್ಲವೂ ನನ್ನ ಫೇವ್ರೆಟ್ ಫುಡ್ಡು. ಸೊ ಇದಾಗಿತ್ತು ಫ್ಯಾಮಿಲಿ ನನ್ನ ಇವತ್ತಿನ ವ್ಲಾಗ್. I hope ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಗಿರೋ like, comment, share, subscribe. And ತುಂಬ ಜನಕ್ಕೆ ನಮ್ಮನೆ ಅಡುಗೆ ಇಷ್ಟ ಆಗುತ್ತೆ, ಎಷ್ಟು ಸಿಂಪಲಾಗಿರುತ್ತೆ, ತಿನ್ನಬೇಕು ಅನಿಸ್ತಾ ಇರುತ್ತೆ ಅಂತ ಹೇಳಿ ಅಂತೀರ. ಸೊ ನೀವು ಸಿಂಪಲಾಗಿ ರೆಸಿಪಿನ ನಾನು ಹೇಳಿರ್ತೀನಲ್ಲ, ನೀವು ಟ್ರೈ ಮಾಡಿ ಹೀಗೆ ಬರುತ್ತೆ. ಮತ್ತು ಊಟನೂ ಅಷ್ಟೇ, ನೋಡಿದ ತಕ್ಷಣ ಇದನ್ನು ತಿನ್ನಬೇಕು ಅಂತ ಎಷ್ಟು ಅನಿಸುತ್ತೋ ಹಾಗೆ ಇದನ್ನು ನಾವು ಮಾಡ್ಬೋದು ಅಂತಲೂ ಅನ್ನಿಸ್ಬೇಕು. ಯಾವ್ದಾದ್ರು ಅಡುಗೆ ನೋಡಿದ್ರೆ ಅಯ್ಯ ಇದು ನಮ್ಮ ಕೈಲಿ ಆಗಲ್ಲ ಬಿಡು ಅಂತ ಸುಮ್ಮನೆ ನೋಡ್ಬಿಟ್ಟು ಹಿಂಗೆ ನೆಕ್ಸ್ಟ್ ವೀಡಿಯೋಗೆ ಹೋಗೋ ಥರ ಇರಬಾರ್ದು ಅನ್ನೋದು ನನ್ನ ಥಾಟ್ಸ್. ಯಾಕೆಂದರೆ ನಾನು ಯಾವಾಗಲೂ ಹಾಗೆ ಮಾಡ್ಕೊತೀನಿ. ಯಾವ್ದಾದ್ರು ತುಂಬ ಈಸಿಯಾಗಿರೋ ಅಡುಗೆಗಳನ್ನ ರೀಲ್ಸಲ್ಲಿ ಅಥವಾ ಯೂಟ್ಯೂಬ್ ವೀಡಿಯೋದಲ್ಲಿ ನೋಡಿದಾಗ ಓ ಇದು ನಾನು ಮಾಡ್ಬೋದು ಅಂತ ಅನಿಸುತ್ತೆ. ತುಂಬ ಕಷ್ಟ ಆಗಿರೋದು ಅಯ್ಯ ಇದೆಲ್ಲ ನಾನು ಟ್ರೈ ಮಾಡಲ್ಲ ಬಿಡು ಅಂದ್ಕೊಂಡು ನಾನು ಹೊರ್ಟೋಗ್ಬಿಡ್ತೀನಿ ಮುಂದೆ ವೀಡಿಯೋಗೆ. ಸೊ ಆ ರೀತಿ ನಿಮ್ಗೆ ಅನಿಸ್ಬಾರ್ದು ಅಂತ ನಾನು ತುಂಬ ಸಿಂಪಲಾಗಿರೋದು ನಮ್ಮ ಮನೇಲಿ ಹೇಗೆ ಅಡುಗೆ ಮಾಡ್ತೀವಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡಿದ್ದೀನಿ. ಸೊ ಮತ್ತೆ ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. ಯಾರೆಲ್ಲ ನೋಡಿದ್ದೀರಾ, thank you so much.
You said never let me go.